ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಡಿಗಾಲ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಸಾರ್ವಜನಿಕರು ಬಳಸುತ್ತಿದ್ದ ರಸ್ತೆಯನ್ನ ಶನಿವಾರ ತಡರಾತ್ರಿ ಏಕಾಏಕಿ ಅಗೆದು ಚರಂಡಿ ನಿರ್ಮಿಸಿ ವಾಹನ ಸಂಚಾರ ಮತ್ತು ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಉಂಟು ಮಾಡಿರುವ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಗ್ರಾಮಸ್ಥರು ಮಾತನಾಡಿ, ಕರಡಿಗಾಲ ಗ್ರಾಮದ ಬರಿಕೆಳಲ ಹೊರಟ್ಟಿಯಲ್ಲಿ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತಿದ್ದು, ಬೊಮ್ಮನಕೆರೆ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯನ್ನ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ರೈತರು, ಶಾಲಾ ವಿದ್ಯಾರ್ಥಿಗಳು, ವೃದ್ಧರು ಸೇರಿದಂತೆ ನೂರಾರು ಜನರು ದೈನಂದಿನ ಓಡಾಟಕ್ಕೆ ಬಳಸುತ್ತಿದ್ದಾರೆ. ಅದೇ ಬೊಮ್ಮನಕೆರೆ ಗ್ರಾಮದ ವಿರೂಪಾಕ್ಷ ಮತ್ತು ಅವರ ಮಕ್ಕಳು ಶನಿವಾರ ತಡರಾತ್ರಿ ಜೆಸಿಬಿ ಯಂತ್ರದ ಮೂಲಕ ರಸ್ತೆಯನ್ನ ಅಗೆದು ಗುಂಡಿಗಳನ್ನ ತೋಡಿ ಚರಂಡಿ ನಿರ್ಮಿಸಿದ್ದಾರೆ. ಇದರಿಂದ ವಾಹನ ಸಂಚಾರ, ವಿದ್ಯಾರ್ಥಿಗಳ ಶಾಲಾ ಓಡಾಟ, ರೋಗಿಗಳ ಆಸ್ಪತ್ರೆಗೆ ತೆರಳುವಿಕೆ ಸೇರಿದಂತೆ ಸಾರ್ವಜನಿಕರ ದೈನಂದಿನ ಚಟುವಟಿಕೆಗಳಿಗೆ ತೀವ್ರ ತೊಂದರೆಯಾಗಿದೆ ಎಂದರು.
ವೀರೇಶ್ ಅಂತ ಪಿ ಎಲ್ ಬ್ಯಾಂಕ್ ಉಪಾಧ್ಯಕ್ಷರು ಮತ್ತು ಡಿ ಎಸ್ ಜಿಲ್ಲಾ ಸಂಚಾಲಕರು. ಇಲ್ಲಿ ಸಮಸ್ಯೆ ರಾಜ ಮತ್ತು ರಾಜರು ಮತ್ತು ಇನ್ನು ಬ್ರಿಟಿಷರು ಮತ್ತು ಈ ದೇ ಈ ದೇಶನ ಆಳದಂಥ ಸಂದರ್ಭದಲ್ಲಿ ಮನೆ ಕಟ್ಕೊಂಡು ವಾಸ ಮಾಡಿದಂಥ ಜಾಗ ಇದು. ಹಿಂದೆ ನೂರಾರು ವರ್ಷ, ಸಾವಿರಾರು ವರ್ಷಗಳಿಂದ ಕಾಲ್ದಾರಿ ಇತ್ತು. ಇತ್ತೀಚೆಗೆ ದಿನಗಳಲ್ಲಿ ಈ ಸರ್ಕಾರದಿಂದ M P, M L A, M L C ಮತ್ತು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆ ಅನುದಾನದಲ್ಲಿ ಈ ರೋಡ್ ಆಗಿದೆ. ಅನುದಾನದ ಅಡಿಯಲ್ಲಿ ರೋಡ್ ಆಗಿ ಇವತ್ತು ಕುಗ್ರಾಮ ಆನೆ ಸಮಸ್ಯೆ, ಮಳೆ ಸಮಸ್ಯೆ, ಹಲವಾರು ಸಮಸ್ಯೆಗಳಿದೆ, ಕಾಟಿ ಸಮಸ್ಯೆ. ಈ ರೈತರ ಸಮಸ್ಯೆಗಳು ಏನು ಅಂದರೆ ಇಲ್ಲಿ ಮಳೆದು, ಕಾಟಿದು, ಆನೆದು. ಈ ಹೆಣ್ಮಕ್ಳು ಸ್ಕೂಲಿನ ಸ್ಕೂಲಿಗೆ ಕಳಿಸ್ಬೇಕು ಅಂದಾಗ ಒಳದಲ್ಲಿ ಇದು ಈ ಊರಿಂದ ಕಡಿಗಾಲಕ್ಕೆ ಕಳಿಸ್ಬೇಕು, ಇಲ್ಲ ಸುಕ್ರಸಂತ ಕಳಿಸ್ಬೇಕು, ಇಲ್ಲ ಅಂದರೆ ಹೆತ್ತೂರಿಗೆ ಕಳಿಸ್ಬೇಕು. ಈ ಮಕ್ಕಳನ್ನ ಎಲ್ಲಿ ಹೊರಗಡೆ ಪಿ ಜಿಗೆ ಬಿಟ್ಬಿಟ್ಟು ಓದಿಸೋಂಥ ಪರಿಸ್ಥಿತಿ ಇದೆ. ಯಾಕಂದರೆ ರೋಡಿನ ಸಮಸ್ಯೆ ಇದೆ, ರೋಡು ಆನೆ ಸಮಸ್ಯೆ ಇದೆ. ನಿಮಗೆ ಹೇಳ್ದಂಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲ ಇದೆ. ಇಲ್ಲಿ ಆ ಜನಪ್ರತಿನಿಧಿ ಯಾವುದೋ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು ಅಥವಾ ಎಮ್ ಎಲ್ ಎ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಯಾವುದೇ ಯಾರೋ ಒಬ್ಬರಾಗಿರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಮಾತ್ರ ಇವರು ಈ ಕುಗ್ರಾಮ ಏನು ಮೂವತ್ತರಿಂದ ನಲವತ್ತು ಕುಟುಂಬಗಳ ವಾಸ ಇದೆ ಅವರು ನೆನಪಾಗುತ್ತೆ. ಆಗ ಹಳ್ಳಿಹಳ್ಳಿಗೆ ಬುರ್ಲೋರಾರ್ನ ಇರ್ಬೋದು, ಒಳ್ಳೆ ಇದು ದೊಡ್ಡ ದೊಡ್ಡ ಗಾಡಿಗಳು ತಗೊಂಡು ಬಂದು ಮನೆ ಮನೆಗೆ ಹೋಗಿ ಕ ದಮ್ಮಯ್ಯ ದತ್ತಯ್ಯ ಖಾಲಿ ಬಿಡ್ತೀನಿ, ನಮಗೆ ಓಟ್ ಕೊಡಿ ಅಂತ ಕೇಳ್ತಾರೆ. ಇವತ್ತು ಒಬ್ಬ ಜಿಲ್ಲಾ ಜಿಲ್ಲಾ ಆಡಳಿತ ಅಧಿಕಾರಿಗಳು ಅಥವಾ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಏನಾರ ಒಂದು ಸಮಸ್ಯೆ, ಒಂದೊಂದು ಮೇಲೆ ಮಾಜಿ ಎಮ್ ಎಲ್ ಸಿ, ಮಾಜಿ ಎಮ್ ಎಲ್ ಎಗಳು ಏನಾದ್ರು ಸತ್ತೋಗಿದ್ರೆ ಅವ್ರ ಮುಂದೆ ಮನೆ ಮುಂದ್ಗಡೆ ಈಗ ನೂರಾರು ಅಧಿಕಾರಿಗಳು ಅಲ್ಲಿ ಹೋಗಿ ನಿಂತ್ಕೊಂಡಿದ್ರು, ಕೈ ಕೈ ಕಟ್ಕೊಂಡು ಕಾಲು ಕಟ್ಕೊಂಡು ನಿಂತ್ಕೊಳ್ತಿದ್ರು, ಕೈ ಕಟ್ಕೊಂಡು. ಇವತ್ತಿಲ್ಲಿ ನೂರ ನೂರಾರು ಜನ ರೈತರು ಇಲ್ಲಿ ಒಡ್ಡಾಡೋಂಥ ಸಂಪರ್ಕ ರೋಡ್ ಇದು. ಏನು ಗದ್ದೆ ಇರ್ಬೋದು, ಕಾಫಿ ತೋಟ ಇರ್ಬೋದು, ಮೆಣಸು ಬೆಳೆಯೋದು ಇರ್ಬೋದು, ಆಮೇಲೆ ಪ್ರವಾಸಿಗರು ಇಲ್ಲಿ ಓಡಾಡ್ತಾರೆ, ನೂರಾರು ಜನ ಓಡಾಡ್ತಾರೆ ಅಲ್ಲ ಹರೀಶಣ್ಣ, ನೂರಾರು ಜನ ಓಡಾಡ್ತಾವ್ರೆ. ಆದ್ರೆ ರೈತರಿಗೆ, ಕೂಲಿ ಕಾರ್ಮಿಕರು, ನಿರ್ಗತಿಕರು ವಾಸ ಮಾಡೋ ಸ್ಥಳಕ್ಕೆ ಈ ರೋಡಿನ ಸಮಸ್ಯೆ ಆಗಿದೆ ಅಂದಾಗ ನಿನ್ನೆ ರಾತ್ರಿಯಿಂದ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ, ಕಂದಾಯ ಇಲಾಖೆಯವರಿಗೆ, ಆಡಿಪರಿ ಇಲಾಖೆಯವರಿಗೆ ನಾವು ಮಾಹಿತಿ ನೀಡಿದ್ವಿ. ಇಲ್ಲವರೆಗೂ ಒಬ್ಬರು ಅಧಿಕಾರಿಗಳು ಬಂದಿಲ್ಲ. ಏನು ಕಾರಣ?
ನಿಮಗೇನು ಕಾಮನ್ ಸೆನ್ಸ್ ಅಂತ ಇಲ್ವಾ ನಿಮಗೆ? ಬೈದ್ರೆ ರೈತರು ಬೈದ್ರು, ಆಮೇಲೆ ಹೋರಾಟಗಾರರು ಬೈದ್ರು, ನಮಗೆ ಯಾಕ್ರಿ ಹಂಗೆ ಬೈತೀರಿ ಅಂತ ಹೇಳ್ತೀರಿ. ನಾವು ಇವತ್ತು ಅರ್ಧ ಗಂಟೆ ಒಳಗಡೆ ಇಲ್ಲಿಗೆ ಬರಲಿ, ಅಧಿಕಾರಿಗಳು ಬರಲಿಲ್ಲ ಅಂದ್ರೆ ಇಲ್ಲ ಬ್ಯಾಕ್ರಳ್ಳಿ ಕೂಡ್ಗೆ ಇಲ್ಲ ಒಳ್ಳಳ್ಳಿ ಕೂಡ್ಗೆ ರಸ್ತೆ ತಡಿ ಚ- ಚಳುವಳಿ ಮಾಡ್ತೀವಿ. ಇದು ಎಚ್ಚರಿಕೆ ಗಂಟೆ. ಕಂದಾಯ ಇಲಾಖೆಯವರು ನೀವು ತಕ್ಷಣನೇ ಯಾರು ಸಂಬಂಧಪಟ್ಟ ಎ ಡಿ ಎಲ್ ಆರ ಅಥವಾ ಇದು ಸರ್ವೆ ಅಧಿಕಾರಿಗಳನ್ನ, ಸರ್ವೇರನ, ತಾಲ ತಹಸೀಲ್ದಾರರು ತಕ್ಷಣ ಇಲ್ಲಿಗೆ ಬರ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಕಚೇರಿಗೆ ನಾವು ಬೀಗ ಹಾಕೋದಂದು ಗ್ಯಾರಂಟಿ. ಇಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನು ಖಂಡಿಸಕ್ಕೆ ನಾವು ತಯಾರಿದ್ದೀವಿ. ನಾವು ಹೋರಾಟಗಾರರಿಗೆ ನಾವು ಬರ್ತೀವಿ. ಇವತ್ತು ರೈತರ ಮೈ ಹೆಣ್ಮಕ್ಳು ಅವ್ರಿಗೂ ರೋಷ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಏನು ರೋಷ ಹೋಗ್ಬಿಟ್ಟಿದ್ದಾರೆ ಅಂದರೆ ಎಲ್ಲ ಪ್ರತಿನಿತ್ಯ ಇದೇ ಥರದ ಸಮಸ್ಯೆಗಳನ್ನ ಇದು ಮಾಡೋದು ಹೋದ್ರೆ ಸರ್ವೇನ್ ಬರ್ತಾನೆ, ಆ ಜಾಗ ಅಲ್ಲಿ ತೋರಿಸ್ತಾನೆ, ಈ ಜಾಗ ಇಲ್ಲಿ ತೋರಿಸ್ತಾನೆ. ರೋಡ್ ಯಾರ ಅಪ್ಪನ ಬಂದು ಸರ್ಕಾರಿ ಜಾಗದ್ದು, ಸರ್ಕಾರದ ಅನುದಾನದಲ್ಲಿ ರೋಡ್ ಮಾಡಿರೋದು, ಕುಡಿಯೋ ನೀರಿಂದ ಹೋಗಿದೆ, ಇದು ಜಲ್ಲಿ ಹಾಕಿದ್ರಿ, ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಿದ್ರಿ. ಅಂಥದ್ರಲ್ಲೂ ನೀವು ಮಾಡ್ತಾ ಇಲ್ಲ ಅಂದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಇವತ್ತು ಆ, ಸಂಬಂಧಪಟ್ಟ ಅಧಿಕಾರಿಗಳು ಬರಲಿಲ್ಲ ಅಂದರೆ ನಾವು ನಿಮ್ಮನೆಗೆ ನಿಮಗೆ ಲೆಟರ್ ಕೊಟ್ಬಿಟ್ಟು ನಿಮ್ಮ ನಿಮ್ಮ ಎದುರುಗಡೆ ಸ್ಟ್ರೈಕ್ ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್.
ಈ ಸಂದರ್ಭದಲ್ಲಿ ತಾಲೂಕು ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ವಳಲಹಳ್ಳಿ ವೀರೇಶ್, ಕರಡಿಗಾಲ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್, ಬೊಮ್ಮನಕೆರೆ ಗ್ರಾಮ ಪಂಚಾಯಿತಿ ಸದಸ್ಯ ರೇಣುಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.